ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮಸ್ಕಾರ, ಅಂತರ್ಮನಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ನೋಡಿ, ಈಗಾಗಲೇ 2026ರಲ್ಲಿ ಯಾವ ರಾಶಿಗೆ ಏನೆಲ್ಲ ಒಳ್ಳೇದಾಗುತ್ತೆ ಅಂತೆಲ್ಲ ತಿಳ್ಕೊಂಡಿದ್ದೀರಾ. ಈಗ ಈ ಒಂದು ರೆಮಿಡಿಯನ್ನ ಹೇಳ್ಕೊಡ್ತೀವಿ. ನೋಡಿ, ಎಷ್ಟೊಂದು ಜನ ಬಿಸ್ನೆಸ್ ಮಾಡ್ತಾ ಇರ್ತಾರೆ, ವ್ಯಾಪಾರ ಆಗ್ತಾ ಇರೋದಿಲ್ಲ, ಅಥವಾ ಆ ಕ್ಲೈಂಟ್ ಸರಿಯಾಗಿ ಬರೋದಿಲ್ಲ, ಬಿಸ್ನೆಸ್ ನಡೆಯಲ್ಲ ಅಂತ ತುಂಬಾ ಜನ ಇನ್ವೆಸ್ಟ್ ಮಾಡಿರ್ತೀವಿ. ಆ ದುಡ್ಡು ನಾವು ನೋಡ್ತಾ ಇಲ್ಲ, ಹಾಕಿದ ಬಂಡವಾಳನೂ ಬರ್ತಾ ಇಲ್ಲ. ಆ ಬಂಡವಾಳನಾದ್ರೂ ಬರ್ಬೇಕು, ನಮ್ ಜೀವನ ನಡಿಬೇಕು, ಉತ್ತಮವಾಗಿರ್ಬೇಕು ಅನ್ಕೊಂಡ್ರೆ, ಹಾಗೆ ಹಣಕಾಸಿನ ಒಂದು ಅಭಿವೃದ್ಧಿ ಆಗ್ಬೇಕು, ನಮ್ಗೆ ದುಡ್ಡು ಬರ್ತಾನೆ ಇರ್ಬೇಕು, ದುಡ್ಡು ಬರುತ್ತೆ ಹೆಂಗೋ ಹೋಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಆ ಹೋಗದೆ ಇರೋ ರೀತಿನಲ್ಲಿ ಬಂದಂತಹ ಹಣವನ್ನ ಸದುಪಯೋಗ ಮಾಡ್ಕೊಂಡು, ಸೇವಿಂಗ್ ಮಾಡ್ಕೊಂಡು ತುಂಬಾ ದೊಡ್ಡ ಮಟ್ಟದಲ್ಲಿ ತಾವು ಅನ್ಕೊಂಡಿದ್ದ ರೀತಿನಲ್ಲಿ ಜೀವನವನ್ನು ಮಾಡ್ಬೇಕು. ಎಷ್ಟೊಂದ್ ಜನ ಕಾರ್ ತಗೊಳ್ಬೇಕು, ಮನೆ ತಗೊಳ್ಬೇಕು, ಮಕ್ಕಳು ಚೆನ್ನಾಗಿ ಓದಿಸ್ಬೇಕು, ಒಳ್ಳೆ ಒಡವೆ ತಗೊಳ್ಬೇಕು, ಒಳ್ಳೊಳ್ಳೆ ಬಟ್ಟೆ ತಗೊಳ್ಬೇಕು, ಹೊರಗಡೆ ಟ್ರಿಪ್ ಹೋಗಿ ಬರ್ಬೇಕು, ಈ ಎಲ್ಲ ಒಂದು ನಮ್ಮ ಒಂದು ಆಸೆ ಆಕಾಂಕ್ಷೆಗಳನ್ನ ನೆರವೇರಿಸ್ಕೊಳ್ಬೇಕು. ಆ ಮಟ್ಟಿಗೆ ನಮ್ಮ ಹತ್ರ ದುಡ್ಡು ನಿಲ್ಲಬೇಕು ಅಂತ ಆಸೆ ಪಡ್ತಾ ಇರ್ತಾರೆ. ಅಷ್ಟು ದುಡ್ಡನ್ನ ದುಡಿಬೇಕು ಅಂದ್ಕೊಳ್ತಾರೆ. ಎಷ್ಟೊಂದ್ ಜನ ಕೆಲಸ ಮಾಡ್ದೇನೆ, ಯಾವ ಒಂದು ತಂತ್ರವನ್ನು ಮಾಡ್ಕೊಳ್ದೇನೆ ಕುಬೇರರಾಗ್ಬೇಕು ಅಂತ ಆಸೆ ಪಡ್ತಾ ಇರ್ತಾರೆ. ಆದ್ರೆ ತುಂಬಾ ಜನ ಇನ್ನೊಂದು ಕೇಳ್ತಾರೆ, ಮಂತ್ರಕ್ಕೆ ಮಾವಿನಕಾಯಿ ಉದ್ರಲ್ಲ ಅಂತ. ಖಂಡಿತ ಮಂತ್ರಕ್ಕೆ ಮಾವಿನಕಾಯಿ ಉದ್ರೆ ಉದ್ರತೆ. ಯಾಕಂದ್ರೆ ನಮ್ಮ ಸನಾತನ ಧರ್ಮಗಳಲ್ಲಿ ಇದನ್ನೆಲ್ಲವನ್ನ ತೋರ್ಸ್ಕೊಟ್ಟಿದ್ದಾರೆ, ನಮ್ಮ ಶಾಸ್ತ್ರಗಳಲ್ಲಿ ಇದೆಲ್ಲವೂ ಸಹ ಉಲ್ಲೇಖಗಳು ಇರ್ತಕ್ಕಂಥದ್ದು. ಅಂದ್ರೆ ಅದನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳೋದನ್ನ ಅವ್ರು ಕಲಿಬೇಕು. ಏನೋ ಮಾಡ್ದೇನೆ, ಪ್ರಯತ್ನನೇ ಮಾಡ್ದೆ, ನಂಬಿಕೆನೇ ಇಲ್ಲದೆ, ವಿಶ್ವಾಸವನ್ನ ಕಳ್ಕೊಂಡು, ಜಿಗುಪ್ಸೆಯಿಂದ, ಕೋಪದಿಂದ, ಉದಾಸೀನದಿಂದ, ಹೊಟ್ಟೆ ಕಿಚ್ಚಿನಿಂದ ಏನೆಲ್ಲ ಮಾತಾಡಿದ್ರೆ ಎಲ್ಲ ಆಗುತ್ತೆ ಹೇಳಿ? ನಂಬಬೇಕು. ನಾವು ಮನುಷ್ಯರಾಗಿ ಹುಟ್ಟಿ ಬಂದಿದ್ದೀವಿ, ಎಷ್ಟು ನಂಬ್ತೀವಿ. ನಾವು ತಾಯಿ ಗರ್ಭದಲ್ಲಿ ಜನ್ಮ ಪಡ್ಕೊಂಡು ಬಂದಿದ್ದೀವಿ, ಇವರು ನಮ್ಮ ತಂದೆ, ಇವರು ನಮ್ಮ ತಾಯಿ ಅಂತ ಎಷ್ಟು ನಂಬ್ತಾರೋ ಹಾಗೆ ಪ್ರಪಂಚದಲ್ಲಿ, ಬ್ರಹ್ಮಾಂಡದಲ್ಲಿ ಇರ್ತಕ್ಕಂಥ ಶಕ್ತಿಯು ಅಷ್ಟೇ ನಾವು ನಂಬಬೇಕಾಗುತ್ತೆ. ಪ್ರತಿಯೊಬ್ಬ ಮನುಷ್ಯನು ತನ್ನ ಒಂದು ಗ್ರಹಗತಿಯನ್ನ ಬದಲಾಯಿಸ್ಕೊಳ್ಬಹುದು, ಹಣೆ ಬರವನ್ನ ಬದಲಾಯಿಸ್ಕೊಳ್ಬಹುದು, ತನ್ನ ಕರ್ಮವನ್ನ ಸುಟ್ಕೊಳ್ಬಹುದು, ತನ್ನ ಮುಂದಿನ ಜೀವನವನ್ನು ಸುಭದ್ರ ಮಾಡ್ಕೊಳ್ಬಹುದು, ಉನ್ನತ ಮಟ್ಟದಲ್ಲಿ ಆ ವ್ಯಕ್ತಿ ಮುಂದಕ್ಕೆ ಹೋಗ್ಬೋದು. ಅಂದ್ರೆ ಕೆಲವೊಂದು ತೊಂದರೆಗಳು ಯಾಕೆ ಬರುತ್ತೆ? ಗ್ರಹ ಬಲ ಇರ್ಬೋದು, ಜನ್ಮ ಕರ್ಮಗಳಿರ್ಬೋದು, ಹಿಂದಿನ ಜನ್ಮದಿರ್ಬೋದು, ಅಥವಾ ವಂಶ ಪಾರಂಪರ್ಯವಾಗಿ ಬಂದಿರ್ತಕ್ಕಂಥದ್ದು. ಅದನ್ನೆಲ್ಲ ಒಂದು ಸ್ವಲ್ಪ ಕೂತು ನೋಡ್ಕೊಂಡು ಯೋಚನೆ ಮಾಡಿ, ನಮ್ಮ ಜೀವನ ಯಾಕೆ ಈ ತರ ಇದೆ, ನಾವ್ ಯಾಕೆ ಹಿಂಗಿದ್ದೀವಿ ಅಂತ ಅವಲೋಕನ ಮಾಡ್ಕೊಂಡ್ರೆ ಅದಕ್ಕೆ ಏನ್ ಮಾಡ್ಕೊಳ್ಬಹುದು. ನಮ್ಮಂತವರೆಲ್ಲ ಸರಳವಾಗಿ ಹೇಳ್ಕೊಡ್ತಾ ಇದೀವಿ. ನಮ್ಮಲ್ಲಿ ಕೌನ್ಸಿಲಿಂಗ್ ಬಂದಾಗ, ಕ್ಲಾಸಸ್ ಕಂಡಕ್ಟ್ ಮಾಡುವಾಗ ಎಲ್ಲಿ ತಪ್ಪಾಗ್ತಾ ಇದೆ, ಆ ಮೂಲ ಯಾವುದು, ಈ ತರದ ಒಂದು ಜೀವನ ನಡೆಸೋದಕ್ಕೆ ಕಾರಣ ಏನು ಅಂತ ಅದನ್ನ ನಾವು ಒಳಗಡೆಯಿಂದ ತೆಗೆದು ತೋರಿಸಿದಾಗ ತುಂಬಾ ಸರಳವಾಗಿ ಎಷ್ಟೆಷ್ಟೋ ದೊಡ್ಡ ದೊಡ್ಡ ಪರಿಹಾರ ಮಾಡ್ಕೊಂಡು ಲಕ್ಷ ಲಕ್ಷ ಖರ್ಚು ಮಾಡ್ಕೊಂಡಿರ್ತಾರೆ. ಆದ್ರೆ ಅಂತರ್ಮನದಲ್ಲಿ ತುಂಬಾ ಸರಳವಾಗಿ ಹೇಳ್ಕೊಟ್ಟಾಗ ಎಷ್ಟು ಜನರ ಜೀವನ ಅದ್ಭುತವಾಗಿ ಇವತ್ತು ನಡೀತಾ ಇದೆ. ಇದೆಲ್ಲವೂ ಸಹ ಅಪ್ಪಟ ಸತ್ಯನೇ ಅಂತ ಸಾಕ್ಷಾತ್ ಲಲಿತಾ ಪರಮೇಶ್ವರ ಕೃಪೆಯಿಂದನೇ, ಬ್ರಹ್ಮಾಂಡದ ಶಕ್ತಿಯಿಂದನೇ ಮನುಷ್ಯನ ಒಳಗಡೆ ಇರ್ತಕ್ಕಂಥ ಆತ್ಮವಿಶ್ವಾಸದಿಂದನೇ, ಅವರ ಒಳಗಡೆ ಇರ್ತಕ್ಕಂಥ ಶಕ್ತಿಯಿಂದನೇ ಆ ರೀತಿ ಬದುಕಬಹುದು ಅಂತ ತೋರಿಸ್ಕೊಡ್ತಕ್ಕಂಥದ್ದು. ಯಾರನ್ನು ಯಾವ ಕಾರಣಕ್ಕೂ ಕಡಿಮೆ ಅಂದಾಜು ಹಾಕೊಳ್ಬಾರ್ದು. ಎಲ್ಲರಲ್ಲೂ ಒಂದು ಶಕ್ತಿ ಇರುತ್ತೆ. ಅಂತಹ ಶಕ್ತಿಯನ್ನ ತೋರಿಸಿ ಅವರಲ್ಲಿ ಆಗಿರ್ತಕ್ಕಂಥ ತೊಂದರೆಗಳೇನು, ಯಾಕೆ ಏನು ಅಂತ ಸರಳವಾಗಿ ಆ ಪರಿಹಾರವನ್ನು ಕೊಟ್ಟಾಗ ಎಷ್ಟು ಅದ್ಭುತವಾದ ಜೀವನವನ್ನು ಮಾಡ್ತಾರೆ. ಯಾಕೆ ಎಲ್ಲರೂ ನಂಬಿಕೆ ಕಳ್ಕೊಳ್ತಾರೆ ಅಂತಂದ್ರೆ ಅದು ಅವ್ರಿಗೆ ಸರಿಯಾಗಿ ಗೊತ್ತಿರೋದಿಲ್ಲ. ಅವ್ರ ಜೀವನದಲ್ಲಿ ಏನ್ ತಪ್ಪಾಗ್ತಾ ಇದೆ, ಅಥವಾ ಅವ್ರಿಗೆ ಯಾವ್ದೋ ಒಂದು ಗ್ರಹ ಬಲ ನಡೀತಾ ಇದೆ, ಅಥವಾ ಅವರ ಒಂದು ಒಳಗಡೆ ಇರ್ತಕ್ಕಂಥ ಶಕ್ತಿ ಅಂತದ್ದು ಅಂತ ಅವ್ರಿಗೆ ಗೊತ್ತಿಲ್ಲದೆ ಇರೋದ್ರಿಂದನೇ ಅವ್ರು ಆ ರೀತಿಯ ಒಂದು ನೋವಿನ ಬದುಕನ್ನ ಬದುಕ್ತಾ ಇರ್ತಾರೆ. ಎಲ್ಲೂ ಪರಿಹಾರ ಇಲ್ವಾ ಅಂತ ಅಂದು ಕೋಪ ಮಾಡ್ಕೊಂಡು ಬದುಕೋದು, ದೂಷಿಸೋದು, ನಿಲ್ಸೋದು ಮಾಡ್ತಾ ಇರ್ತಾರೆ. ಅದೇ ಈ ಒಂದು ರೆಮಿಡಿಗಳನ್ನ ಕೊಟ್ಟಾಗ ಪೂರ್ತಿಯಾಗಿ ಕೇಳಿಸ್ಕೊಂಡ್ರೆ ಪ್ರತಿಯೊಂದಕ್ಕೂ ರೆಮಿಡಿ ಇರುತ್ತೆ, ಯಾವ್ದಕ್ಕೂ ಆತರ ಮಾಡ್ಬೋದು. ನೋಡಿ, ಮನುಷ್ಯನ ಒಂದು ಸ್ವಭಾವ ಏನಂತಂದ್ರೆ ಆತರ ಮಾಡ್ಕೊಳ್ಳೋದು, ಸಮಯ ಇಲ್ಲ ಅನ್ನೋದು, ಅಥವಾ ನಮ್ಮ ಹತ್ರ ಏನೂ ಇಲ್ಲ ಅಂತ ಅನ್ನೋದು, ಅಥವಾ ಅಭಿವೃದ್ಧಿ ಆಗ್ತಕ್ಕಂಥವ್ರನ್ನ ಅಥವಾ ಏನೋ ಹೇಳ್ತಕ್ಕಂಥವ್ರನ್ನ ಕಡೆಗಣಿಸೋದು, ದೂಷಿಸೋದು, ನಿಂದಿಸೋದು, ಬೈಯೋದು, ಕೋಪಿಸ್ಕೊಳ್ಳೋದು, ಇದು ಮಾಡಬಾರ್ದು. ಇವತ್ತು ಫಸ್ಟ್ ಮಾಡ್ಬೇಕಾಗಿರೋದು ಇಷ್ಟನ್ನ. ನಮಗೇನೋ ಒಂದು ತೊಂದರೆ ಇದೆ ಅಂತಂದ್ರೆ ಯಾವ ಕಾರಣಕ್ಕೂ ಯಾವುದನ್ನು, ಪ್ರಕೃತಿನಾಗ್ಲಿ, ದೇವರನ್ನಾಗ್ಲಿ, ಗುರುವನ್ನಾಗ್ಲಿ, ಯಾವುದನ್ನು ಯಾರನ್ನು ಬೈಕೊಳ್ಬಾರ್ದು. ಇದು ಫಸ್ಟ್ ಕಲಿಬೇಕು. ಫಸ್ಟ್ ಸೂತ್ರನೇ ಇದು. ಈ ಸೂತ್ರಗಳಲ್ಲಿ ಇಂಥ ಒಂದು ವಿಚಾರವನ್ನು ಅಳವಡಿಸ್ಕೊಂಡಾಗ ಮಾತ್ರನೇ ಮನುಷ್ಯ ದೊಡ್ಡ ಮಟ್ಟಕ್ಕೆ ಬೆಳೆಯೋಕೆ ಸಾಧ್ಯ ಆಗ್ತಕ್ಕಂಥದ್ದು. ಕೂತು ತಿಂದ್ರೆ ಕುಡಿಕೆ ಹಣ ಸಾಲಲ್ಲ ಅಂತ ಹೇಳ್ತಾರಲ್ಲ, ಗಾದೆ ಮಾತುಗಳಿರ್ಬೋದು, ಪುರಾಣ ಇರ್ಬೋದು, ಇದ್ಯಾವ್ದು ತಪ್ಪು ಅಲ್ಲ, ಇದ್ಯಾವ್ದು ಸುಳ್ಳು ಅಲ್ಲ. ಅವ್ರವ್ರಿಗೆ ಬೇಕಾಗಿರೋದನ್ನ ಅವ್ರವ್ರು ಮಾಡ್ಕೊಳ್ಳಿ ಅನ್ನೋ ನಿಟ್ಟಿನಲ್ಲಿ ಎಲ್ಲವೂ ನಮ್ಮ ಒಂದು ಧರ್ಮ ಗ್ರಂಥಗಳಲ್ಲಿ ಇದೆ, ಶಾಸ್ತ್ರಗಳಲ್ಲಿ ಇದೆ. ಅಂಥದ್ರಲ್ಲಿ ಇವತ್ತು ಹೇಳ್ತಕ್ಕಂಥ ವಿಚಾರ ಏನು ಅಂತಂತಂದ್ರೆ, ಎಷ್ಟೊಂದ್ ಜನಕ್ಕೆ ಈ ವ್ಯಾಪಾರದ ವಿಚಾರ ಮಾತಾಡ್ತಾ ಇದ್ವಿ, ದುಡ್ಡಿನ ವಿಚಾರ ಮಾತಾಡ್ತಾ ಇದ್ವಿ. ಅದಕ್ಕೆ ಏನ್ ಮಾಡ್ಕೊಳ್ಬೇಕು ಅಂತಂದ್ರೆ ನೋಡಿ, ಇದು 31ನೇ ತಾರೀಕು 12 ಗಂಟೆಗೆ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಎಷ್ಟೊಂದು ಜನ ಹೊಸ ವರ್ಷ ಅಂತ ಸಂಭ್ರಮ ಪಡ್ತಾ ಇರ್ತಾರೆ, ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ, ಹಾಡು ಕುಣಿತ ಇನ್ನು ಮೋಜು ಮಸ್ತಿ ಮಾಡ್ತಾ ಇರ್ತಾರೆ. ಅದರ ಜೊತೆಗೇನೆ ಅಷ್ಟು ಸಂಭ್ರಮ ಪಡ್ತಕ್ಕಂಥ ವ್ಯಕ್ತಿ ಮರುದಿನದಿಂದ ಡಿಪ್ರೆಷನ್ಗೆ ಹೋಗೋದು, ದುಡ್ಡಿಲ್ಲ ಅಂತ ವರ್ಷ ಪೂರ್ತಿ ಕೊರಗೋದು, ಅಥವಾ ನಾವು ಬಯಸಿದ್ ಸಿಗ್ಲಿಲ್ಲ ಅಂತ ಕೋಪ ಮಾಡ್ಕೊಳ್ಳೋದು ಮಾಡದೇನೆ ಅದಕ್ಕೆ ಆ ರೀತಿನೂ ಮಾಡ್ಕೊಳ್ಬಹುದು, ಈ ರೀತಿನೂ ಸಂಭ್ರಮ ಪಡ್ಬೇಕು, ಈ ಸಂಭ್ರಮ ಇಡೀ ವರ್ಷ ಇರಬೇಕು ಅಂತ ಬಯಸೋರಾದ್ರೆ ರಾತ್ರಿ 12 ಗಂಟೆಗೆ, 31ನೇ ತಾರೀಕು ರಾತ್ರಿ 12 ಗಂಟೆಗೆ ಇದನ್ನ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಏನಪ್ಪಾ ಅಂತಂದ್ರೆ ತುಂಬಾ ಸರಳವಾಗಿ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ನೋಡಿ, ಒಂದು ಗ್ರೀನ್ ಪೆನ್ ಅನ್ನ ತಗೊಳ್ಬೇಕು. ಈ ರೀತಿ ಪಲಾವ್ ಎಲೆ ಅಂತ ನಾವೇನ್ ಹೇಳ್ತೀವಿ, ಈ ರೀತಿ ಎಲೆಯನ್ನ ತಗೊಳ್ಬೇಕು. ನೋಡಿ, ಒಂದ್ರಲ್ಲಿ ನಾವು ಬರ್ದಿರ್ತಕ್ಕಂಥದ್ದು ಏನ್ ಬರ್ದಿದ್ದೀವಿ ಅಂತ ಹೇಳ್ತೀವಿ. ಈ ರೀತಿ ಕರೆಕ್ಟ್ ಆಗಿರೋದು ಇರ್ತಕ್ಕಂತಹ, ಎಲ್ಲೂ ಕಟ್ಟಾಗದೆ ಇರ್ತಕ್ಕಂತಹ ಒಂದು ಪಲಾವ್ ಎಲೆಯನ್ನ ನೀಟಾಗಿ ತಗೊಳ್ಬೇಕು. ಒಂದು ಗ್ರೀನ್ ಪೆನ್ ಅನ್ನ ತಗೊಂಡು ಇನ್ಫಿನಿಟಿ ಒಂದು ಸಿಂಬಲ್ ಏನ್ ಬರಿತೀವಿ ನಾವು, 8 ರೀತಿನಲ್ಲಿ, 8 ಅನ್ನೋ ಒಂದು ರೀತಿನಲ್ಲಿ ಇದನ್ನ ಬರಿಬೇಕು. ಬರ್ದಾದ್ಮೇಲೆ ನಿಮ್ಮ ವಿಶಸ್ ಏನಿದೆ, ನಾನು ಮನೆ ತಗೊಳ್ಬೇಕು, ಅಥವಾ ನನಗೆ ಒಂದು ವರ್ಷದಲ್ಲಿ ಅಥವಾ ಒಂದು ತಿಂಗಳಲ್ಲಿ 1 ಲಕ್ಷ ನನಗೆ ಆದಾಯ ಬೇಕು, ಅಥವಾ 1 ಕೋಟಿ ನಾನು ಆದಾಯ ಬೇಕು, ಅಥವಾ ನಂಗೆ ಒಳ್ಳೆ ಉದ್ಯೋಗ ಸಿಕ್ಕಿದೆ, ಅಥವಾ ನಂಗೆ ಮದುವೆ ಆಗಿದೆ, ಇದು ನಿಮ್ದು ಯಾವ್ದು ವಿಶ್ ಇರುತ್ತೋ, ನಿಮ್ಗೆ ಏನ್ ಆಗ್ಬೇಕಾಗಿದೋ ಅದನ್ನ ಬರ್ದು Thank you universe ಅಂತ ಬರಿಬೋದು, ಅಥವಾ ಧನ್ಯವಾದಗಳು ವಿಶ್ವಕ್ಕೆ ಅಥವಾ ವಿಶ್ವಕ್ಕೆ ಧನ್ಯವಾದಗಳು ಅಂತ ಬರೆದು ಅದನ್ನ ಈ ರೀತಿ ಇಟ್ಕೊಂಡು ಮತ್ತೆ ಅದನ್ನ ಸಣ್ಣ ನೀವು ವಿಶ್ ಮಾಡ್ಕೊಳ್ಬೇಕು. ಈ ರೀತಿ ಇಟ್ಟು ನಿಮ್ಮ ಹೃದಯ ಭಾಗದಲ್ಲಿ ಇಟ್ಕೊಂಡು ಇದನ್ನ ನೀವು ಕಣ್ಣು ಮುಚ್ಚಿ ನಿಮ್ಮ ಇಷ್ಟ ದೇವರನ್ನ ನೆನೆದು ಇದನ್ನ ಫುಲ್ಫಿಲ್ ಆಗಿದೆ ಅಂತ ನೀವು ಅನ್ಕೊಳ್ಳಿ, ನಮಗೆ ನೆರವೇರಿದೆ ಅಂತ ಅನ್ಕೊಂಡು ಇದನ್ನ ಒಂದು ತಟ್ಟೆನಲ್ಲಿ ಒಂದು ದೀಪ ಇಟ್ಬಿಟ್ಟು ಇದನ್ನು ಸುಟ್ಟು ಈ ಬೂದಿಯನ್ನ ಆಚೆ ಊದು ಬಿಡ್ಬೇಕು. ಇಲ್ಲ ನಾವು ವಿಶ್ ಮಾಡ್ಕೊಂಡಿರ್ತೀವಿ, ಇದು ನಮ್ಮ ಹತ್ರ ಇರಬೇಕು ಅನ್ನೋದಾದ್ರೆ ಇದು ನೀವು ಪರ್ಸಲ್ಲಿ ಇಟ್ಕೊಳ್ಬೋದು, ಅಥವಾ ಈ ರೀತಿ ವಿಶ್ ಬಾಕ್ಸ್ ಅಂತಾನೆ ನಾವು ಹೇಳ್ತಿರ್ತಕ್ಕಂಥದ್ದು. ಈ ವಿಶ್ ಬಾಕ್ಸ್ ಅಲ್ಲಿ ಇದನ್ನ ಹಾಕ್ತಕ್ಕಂಥದ್ದು, ಇದನ್ನ ಬರ್ದಿದ್ದನ್ನ ಈ ವಿಶ್ ಬಾಕ್ಸ್ ಅಲ್ಲಿ ಹಾಕೊಳ್ತಕ್ಕಂಥ. ನಿಮ್ಮ ಹತ್ರ ವಿಶ್ ಬಾಕ್ಸ್ ಇಲ್ಲ ಅಂತಂದ್ರೆ ಇದನ್ನ ಸುಟ್ಟು ಬೂದಿಯನ್ನ ಗಿಡಕ್ಕೆ ಹಾಕ್ತಕ್ಕಂಥದ್ದು, ಇಲ್ಲ ಅಂದ್ರೆ ಈ ವಿಶ್ ಬಾಕ್ಸ್ ಅಲ್ಲಿ ಹಾಕೊಳ್ತಕ್ಕಂಥದ್ದು. ಅಥವಾ ನಮ್ಮ ಹತ್ರ ಪಲಾವ್ ಎಲೆ ಇಲ್ಲ ಅಂತಂದ್ರೆ ಒಂದು ವೈಟ್ ಪೇಪರ್ ಅನ್ನ ಸ್ಕ್ವೇರ್ ಶೇಪ್ ಅಲ್ಲಿ ವೈಟ್ ಪೇಪರ್ ಅನ್ನ ತಗೊಂಡು ಆ ಒಂದು ಪೇಪರ್ ಮೇಲೆ ಗ್ರೀನ್ ಪೆನ್ ಅಲ್ಲೇ ಬರಿಬೇಕಾಗಿರ್ತಕ್ಕಂಥದ್ದು. ಗ್ರೀನ್ ಪೆನ್ ಅಲ್ಲಿ ಬರ್ದು, ಅಥವಾ ನೀವು ಪಲಾವ್ ಎಲೆ ಮೇಲೇನು ಗ್ರೀನ್ ಪೆನ್ ಅಲ್ಲೇ ಬರಿಬೇಕು, ಅಥವಾ ಪೇಪರ್ ಅಲ್ಲೂ ಗ್ರೀನ್ ಪೆನ್ ಅಲ್ಲೇ ಬರ್ದು ಈ ವಿಶ್ ಬಾಕ್ಸ್ ಅಲ್ಲಿ ಇದರಲ್ಲಿ ಹಾಕ್ತಕ್ಕಂಥದ್ದು. ಆ ಪೇಪರ್ ಅನ್ನ ವಿಶ್ ಮಾಡ್ಕೊಂಡು ಇದರಲ್ಲಿ ಹಾಕಿ ಪ್ರತಿದಿನ ಒಂದು ನಿಮಗೆ ಯಾವುದೋ ಒಂದು ಸಂದರ್ಭ ಅಂದ್ರೆ ಒಂದು ಸಮಯ ನಿಮ್ಗೆ ಈ ತರ ಒಂದು ಸಮಯ ನಾನು ರಾತ್ರಿ 9 ಗಂಟೆಲೋ ಅಥವಾ ಬೆಳಗ್ಗೆ 6 ಗಂಟೆಲೋ ಇದು ಮಾಡ್ತೀನಿ ಅಂದ್ರೆ ಈ ರೀತಿ ಅದ್ರಲ್ಲಿ ಹಾಕಿರೋದನ್ನ ಇಟ್ಕೊಂಡು ವಿಶ್ ಮಾಡ್ಕೊಳ್ಳಿ. 43 ದಿನ ಈ ರೀತಿ ನೀವು ಮಾಡ್ಕೊಳ್ಬೇಕು. ಈ ರೀತಿ ಮಾಡ್ಕೊಂಡಿದ ತಕ್ಷಣ 43 ದಿನದಲ್ಲಿ ಭಗವತಿಯ ಕೃಪೆಯಿಂದ 100% ನಡೀತಕ್ಕಂಥ ಅದ್ಭುತವಾದ ರೆಮಿಡಿ ಹೇಳ್ಕೊಡ್ತಾ ಇದೀವಿ. ಇದರಲ್ಲಿ ಯಾವುದೇ ರೀತಿ ಅಪನಂಬಿಕೆ ಬೇಡ. ನಿಮ್ಮಲ್ಲಿ ನೀವು ನಂಬಿಕೆ ಇಡಿ, ಯಾರ ಮೇಲೆ ನಂಬಿಕೆ ಇಲ್ಲ ಅಂತಂದ್ರು ಪ್ರಕೃತಿ ಮೇಲೆ ನಂಬಿಕೆ ಇಡಿ, ನಿಮ್ಮ ಮೇಲೆ ನಂಬಿಕೆ ಇಡಿ, ನಿಮ್ಮ ಭವಿಷ್ಯದ ಮೇಲೆ ನಂಬಿಕೆ ಇಡಿ. ನಾವು ಈ ರೀತಿ ಬದುಕಬೇಕು ಅನ್ನೋ ಒಂದು ಗುರಿ ಇರುತ್ತಲ್ವ, ಆತ್ಮವಿಶ್ವಾಸ ಇರುತ್ತಲ್ಲ, ಅದನ್ನ ನಂಬಿ ಈ ರೀತಿ ಮಾಡ್ಕೊಳ್ಳಿ. ನಿಮ್ಗೆ ಎರಡು ರೀತಿಯ ಒಂದು ರೆಮಿಡಿಗಳನ್ನ ಹೇಳಿದ್ವಿ. ಒಂದು ವೈಟ್ ಪೇಪರ್ ಅಲ್ಲಿ ಬರ್ದು ಹಾಕೋದು ಅಥವಾ ಪಲಾವ್ ಎಲೆನಲ್ಲಿ ಬರ್ದು ಹಾಕೋದು, ಇದ್ರೊಳಗಡೆ ಇದನ್ನ ವಿಶ್ ಮಾಡ್ಕೊಳ್ಬೇಕು. ಮತ್ತೆ ಇನ್ನೊಂದು ಏನು ಅಂತಂದ್ರೆ ಈ ರೀತಿಯ ಒಂದು ಧನಯೋಗ ಬ್ರಾಸ್ಲೆಟ್ ಅಂತಾನೆ ಹೇಳ್ತೀವಿ, ಅಥವಾ ಮನಿ ಮ್ಯಾಗ್ನೆಟ್ ಬ್ರಾಸ್ಲೆಟ್ ಅಂತಾನೆ ಹೇಳ್ಕೊಡ್ತೀವಿ. ನಾವು ಹಾಕೊಂಡಿದೀವಿ ಈ ರೀತಿ ಬ್ರೇಸ್ಲೆಟ್ ಇರ್ಬೋದು ಅಥವಾ ಮನಿ ಕಾಯಿನ್ ಅಂತ ಹೇಳ್ತೀವಿ. ಇದನ್ನ ನಿಮ್ ಜೊತೆಲಿ ಇಟ್ಕೊಂಡು ನೀವು ಯಾವಾಗ್ಲೂ ವಿಶ್ ಮಾಡ್ಕೊಳ್ತಾ ಇರ್ಬೇಕು. ಇದು ದುಡ್ಡನ್ನ ಆಕರ್ಷಣೆ ಮಾಡುತ್ತೆ. ಹಾಗೆ ಬಂದಂತ ಹಣವನ್ನ ಹೇಗೆ ಉಪಯೋಗಿಸ್ಕೊಳ್ಬೇಕು ಅನ್ನೋದನ್ನು ಸಹ ಅದು ನಿಮಗೆ ಗೊತ್ತಾಗುತ್ತೆ. ಒಂದು ಮಾರ್ಗದರ್ಶನ ಕೊಡುತ್ತೆ, ಅಥವಾ ನಿಮ್ಮ ಒಂದು ಆಲೋಚನೆ ಬದಲಾಗ್ತಾ ಹೋಗುತ್ತೆ. ನಿಮ್ಗೆ ಹೊಸ ಹೊಸ ಅವಕಾಶಗಳು ಸಿಗುತ್ತೆ. ನೀವು ಅನ್ಕೊಂಡಿದ್ದ ಮಟ್ಟಕ್ಕೆ ಬೆಳೆಯೋಕೆ ಇದು ಅವಕಾಶ ಮಾಡಿಕೊಡುತ್ತೆ. ಇದು ನೋಡಿ, ಮನಿ ಮ್ಯಾಗ್ನೆಟ್ ಬ್ರೇಸ್ಲೆಟ್ ಅಂತಂದ್ರೆ ನಿಮ್ ದುಡ್ಡನ್ನ ಆಕರ್ಷಣೆ ಮಾಡ್ತಕ್ಕಂಥದ್ದು. ಇದರ ಪ್ರತಿಯೊಂದು ವಿಚಾರ ಅಡಕವಾಗಿರುತ್ತೆ ಕ್ರಿಸ್ಟಲ್ ಅಲ್ಲಿ. ನಾವು ಏನ್ ಆಗ್ಬೇಕು, ಪೈರೇಟ್ ಇರ್ಬೋದು, ಮನಿ ಮ್ಯಾಗ್ನೆಟ್ ಇರ್ಬೋದು, ಪ್ರತಿಯೊಂದು ಸಹ ಮನುಷ್ಯನಿಗೆ ಇದು ತನ್ನ ಜೊತೆಲೇ ಇದ್ದು ತನಗೆ ಅವಕಾಶಗಳನ್ನು ಕೊಡ್ತಕ್ಕಂಥದ್ದು. ಯಾಕಂದ್ರೆ ಎಷ್ಟೊಂದ್ ಸಲ ಈ ಮಂತ್ರಗಳನ್ನ ಹೇಳಕ್ಕಾಗಲ್ಲ, ದೇವಸ್ಥಾನಗಳಿಗೂ ಹೋಗಕ್ಕಾಗಲ್ಲ, ಅಥವಾ ಯಾರು ಬಂದು ನಿಮ್ ಬೆನ್ ತಟ್ಟಿ ನೀವು ಚೆನ್ನಾಗಿರಿ, ನೀವು ಉದ್ಧಾರ ಆಗಿ ಅಂತ ಯಾರು ಆಶೀರ್ವಾದ ಮಾಡೋದಿಲ್ಲ. ಅಂತ ಸಂದರ್ಭದಲ್ಲಿ ಈ ಕ್ರಿಸ್ಟಲ್ಸ್ ಅನ್ನೋದು ತುಂಬಾ ಚೆನ್ನಾಗಿ ಕೆಲ್ಸಕ್ಕೆ ಬರ್ತಕ್ಕಂಥ. ಯಾರು ಇದನ್ನ ಜೊತೆಲಿ ಇಟ್ಕೊಳ್ತಾರೋ, ನಂಬುತ್ತಾರೋ, ಅದೇ ಇದು ಪ್ಯೂರ್ ಆಗಿರ್ಬೇಕು, ಎನರ್ಜೀಸ್ ಆಗಿರ್ಬೇಕು, ಅಂತ ಸಂದರ್ಭದಲ್ಲಿ ಮಾತ್ರ ಇದು ಕೆಲಸ ಮಾಡ್ತಕ್ಕಂಥದ್ದು. ಯಾವಾಗ್ಲೂ ಒಳ್ಳೇದು, ಉತ್ತಮವಾಗಿರ್ತಕ್ಕಂಥದ್ದು, ಬೆಲೆ ಜಾಸ್ತಿನೇ ಇರುತ್ತೆ. ಸೊ ಅಂಥದ್ದು ಮಾತ್ರ ಧರಿಸ್ಕೊಳ್ಬೇಕು. ಶುದ್ಧವಾಗಿಲ್ದೇ ಇರ್ತಕ್ಕಂಥದ್ದು ಅಥವಾ ಹೇಗೆಗೋ ಇರ್ತಕ್ಕಂಥದ್ದು, ಎನರ್ಜೀಸ್ ಆಗಿರ್ತಕ್ಕಂಥದ್ದು ಯಾವತ್ತೂ ತಗೊಳ್ಬಾರ್ದು. ಇನ್ನು ಈ ಪೈರಾ ಕಾರ್ಡ್ ಅಂತ ಏನ್ ಹೇಳ್ತೀವಿ, ಇದನ್ನು ಸಹ ಇಟ್ಕೊಳ್ಬೇಕಾಗುತ್ತೆ. ಜೊತೆನಲ್ಲಿ ಇದೆಲ್ಲ ವಿಧಾನಗಳಿರುತ್ತೆ. ಇದನ್ನ ನಮ್ಮಲ್ಲಿ ಹೇಳ್ತೀವಿ, ಯಾವ ರೀತಿ ತಗೊಳ್ಳುವಾಗ ಇದರ ವಿಚಾರವನ್ನ ಹೇಳ್ತೀವಿ, ಹೇಗ್ ಮಾಡ್ಕೊಳ್ಬೇಕು, ಹೇಗೆ ಇದನ್ನ ಬಳಸ್ಬೇಕು ಅನ್ನೋದೆಲ್ಲವನ್ನು ಸಹ ಹೇಳ್ಕೊಡ್ತೀವಿ. ಯಾವುದೇ ಒಂದು ವಿಚಾರ ಅನ್ನೋದು ಸಹ ತಗೊಳ್ಳುವಾಗ ಮಾತ್ರ ಅದ್ರ ವಿಚಾರವನ್ನ ತಿಳ್ಕೊಳ್ಬೇಕು. ಕರೆಕ್ಟಾಗಿ ಆ ವ್ಯಕ್ತಿಗೆ ಯಾವ ರೀತಿ ಬಳಸ್ಬೇಕು, ಆ ವ್ಯಕ್ತಿ ಎನರ್ಜಿ ಅಂತದಿರುತ್ತೆ, ಆ ವ್ಯಕ್ತಿಗೆ ಏನು ಬೇಕಾಗಿರುತ್ತೆ ಅಂತ ತಿಳ್ಕೊಂಡಾಗ ಅದರ ವಿಚಾರಗಳನ್ನ ತಿಳಿಸ್ಕೊಡ್ತಕ್ಕಂಥ, ಸುಮ್ನೆ ಹೇಗೆಗೋ ಬಳಸೋದು ಅಂತಲ್ಲ. ಸೊ ಅಂತ ಸಂದರ್ಭದಲ್ಲಿ ತುಂಬಾ ಒಳ್ಳೆ ಯೋಗ ಬರ್ತಕ್ಕಂಥದ್ದು. ಈಗ ರಾಜಯೋಗ, ಗಜಕೇಸರಿ ಯೋಗ, ಅಥವಾ ಈ ರಾಜ ತರ ಬದುಕ್ಬೇಕು, ನಮ್ಮ ಜೀವನದಲ್ಲೂ ಅದೃಷ್ಟ ಭಾಗ್ಯದ ಬಾಗಿಲು ತೆರಿಬೇಕು, ನಮ್ಮ ಬಿಸ್ನೆಸ್ ಚೆನ್ನಾಗ್ ಆಗ್ಬೇಕು, ನಮ್ಮ ಹತ್ರ ದುಡ್ಡು ಸಾಕಷ್ಟು ಇರ್ಬೇಕು, ನಾವು ಈ ತರ ಎಲ್ಲಾನು ಸಹ ಮಾಡ್ಕೊಳ್ಬಹುದು. ಇನ್ನೊಂದು ಮುಖ್ಯವಾದ ವಿಚಾರ ಅಂದ್ರೆ ಈ ರೀತಿನಲ್ಲಿ, ಅಂದ್ರೆ ಇದನ್ನು ಶುಕ್ರ ಪರ್ವತ ಅಂತ ಹೇಳ್ತೀವಿ. ಅಂದ್ರೆ ಈ ರೀತಿ ನೋಡಿ, ಇದು ಶುಕ್ರ ಪರ್ವತ ಅಂತ ಹೇಳ್ತೀವಿ. ಇಲ್ಲಿ 6 ಮತ್ತೆ 8 0 8 ಅನ್ನೋದನ್ನ ಬರ್ದು ಒಂದು ಸರ್ಕಲ್ ಅನ್ನ ಹಾಕ್ಬೇಕು. ಈ ರೀತಿ ನಾವು ಬರ್ದಿದ್ದೀವಿ ನೋಡಿ, ಇಲ್ಲಿ 6 ಬರ್ಬೇಕು, ನಂತರ 8 0 8 ಬರ್ದು ಒಂದು ಸರ್ಕಲ್ ಅನ್ನ ಹಾಕೊಳ್ಬೇಕು. ಈ ರೀತಿ ಮಾಡಿ ಇದನ್ನ ಒಂದು ಅತ್ತರ ಇರುತ್ತಲ್ಲ, ಅತ್ತರ ತಗೊಂಡು ಅದ್ರ ಮೇಲೆ ಅತ್ತರನ್ನ ಹಾಕ್ಬೇಕು. ಅತ್ತರನ್ನ ಹಾಕ್ಬಿಟ್ಟು ಅದನ್ನ ನೀವು ಮನಸ್ಸಲ್ಲಿ ನಿಮಗೆ ದುಡ್ಡು ಸಾಕಷ್ಟು ಬರ್ತಾ ಇದೆ ಅಂತ ಹೇಳಿ ಅದನ್ನ ರಬ್ ಮಾಡ್ಬೇಕು. ರಬ್ ಮಾಡಿ ಈ ರೀತಿ ಆಗ್ಲಿ, ಈ ರೀತಿ ಆಗ್ಲಿ ರಬ್ ಮಾಡ್ಬೇಕು. ಈ ರೀತಿ ಈ ವರ್ಷದಲ್ಲಿ ಮಾಡಕ್ಕೆ ಶುರು ಮಾಡಿ ನೋಡಿ. ವಿಷಯನ ನೀವು ಬರಿಬೇಕಾಗಿರೋದು ರಾತ್ರಿ 12 ಗಂಟೆ ಸಮಯದಲ್ಲಿ ಪ್ರತಿದಿನ ಈ ರೀತಿ ಮಾಡ್ಕೊಳ್ತಾ ಹೋಗಿ, ಅಥವಾ ಈ ರೀತಿ ಒಂದು ಬ್ರೇಸ್ಲೆಟ್ ಅನ್ನ ನೀವು ಕೈಗೆ ಹಾಕೊಳ್ಳಿ. ಯಾರೇನ್ ಅನ್ಕೊಂತಾರೆ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡಿ. ಅದೇ ಪೂರ್ಣವಾಗಿ ಸಂಪೂರ್ಣವಾಗಿ ಎನರ್ಜೀಸ್ ಆಗಿರ್ತಕ್ಕಂಥದ್ದು, ಪ್ಯೂರ್ ಆಗಿರ್ತಕ್ಕಂಥ ಕ್ರಿಸ್ಟಲ್ಸ್ ನ ಮಾತ್ರ ನೀವು ಬಳಸಿದಾಗ ಇದರಿಂದ ಅದ್ಭುತವಾದ ಒಂದು ಎನರ್ಜಿ ಬರುತ್ತೆ. ಈಗ ನಮ್ಮಲ್ಲಿ ತಗೊಂಡಾಗ ಇದನ್ನ ಎನರ್ಜೀಸ್ ಮಾಡಿ ಕೊಡ್ತೀವಿ, ಮತ್ತೆ ವಿಶ್ ಮಾಡಿ ಕೊಡ್ತೀವಿ. ಯಾವ ವ್ಯಕ್ತಿನಲ್ಲಿ ಯಾವ ಬಲ, ಯಾವ ಗ್ರಹದ ಬಲ ಜಾಸ್ತಿ ಆಗ್ಬೇಕು ಅಂತ ಹೇಳಿ ಆ ವ್ಯಕ್ತಿನಲ್ಲಿ ಏನು ಕಡಿಮೆ ಇದೆ, ಏನು ತೊಂದರೆ ಆಗ್ತಾ ಇದೆ ಅನ್ನೋದನ್ನೆಲ್ಲವನ್ನ ಅದನ್ನ ದೂರ ಮಾಡಿಸಿ, ಅದನ್ನ ಕ್ಲೆನ್ಸ್ ಮಾಡಿಸಿ, ಆಮೇಲೆ ಇದನ್ನು ಕೊಟ್ಟಾಗ ತುಂಬಾ ಜನಕ್ಕೆ ಇವತ್ತು ಹಣಕಾಸಿನ ಸಮಸ್ಯೆ ನಿವಾರಣೆ ಆಗಿದೆ. ಪ್ರಕೃತಿನಲ್ಲಿ ಸಿಗ್ತಕ್ಕಂಥದ್ದು ಕ್ರಿಸ್ಟಲ್ಸ್, ಹರಳುಗಳು ಅಂತ ನಾವ್ ಹೇಳ್ತೀವಿ. ಶುದ್ಧವಾದ ಹರಳುಗಳು ಸಿಗುತ್ತೆ, ಆಮೇಲೆ ಅಶುದ್ಧವಾದದ್ದು ಸಿಗುತ್ತೆ. ಮಣಿಗಳಲ್ಲ, ಇದು ಶುದ್ಧವಾದ ಹರಳುಗಳು. ವ್ಯತ್ಯಾಸಗಳು ಗೊತ್ತಿರ್ಬೇಕು ಬಳಸ್ಬೇಕು ಅಂತಂದ್ರೆ. ಹೇಗೆಗೋ ಯಾಗೋದನ್ನ ಬಳಸ್ಕೊಂಡು ನಮ್ಗೆ ಏನೂ ಆಗಿಲ್ಲ, ಇದೆಲ್ಲ ಸುಳ್ಳು ಅಂತ ಹೇಳ್ಕೊಳ್ಬಾರ್ದು. ಕೊಡೋ ವ್ಯಕ್ತಿಯ ಮೇಲೇನೂ ಇದು ಡಿಪೆಂಡ್ ಆಗುತ್ತೆ, ಶುದ್ಧತೆಯ ಮೇಲೆ ಇದು ಆಗಿರುತ್ತೆ, ಹಾಗೆ ಎನರ್ಜೀಸ್ ಮೇಲೇನು ಇದು ತುಂಬಾ ಡಿಪೆಂಡ್ ಆಗಿರುತ್ತೆ. ಯಾವ ವ್ಯಕ್ತಿಗೆ ಯಾವ್ದು ಸೂಟಬಲ್ ಆಗುತ್ತೆ. ಕೆಲವರು ಕೆಲವೊಂದು ಸೂಟ್ ಆಗೋದಿಲ್ಲ, ಕೆಲವ್ರಿಗೆ ಆ ಸಮಸ್ಯೆನೇ ಇರೋದಿಲ್ಲ, ಸುಮ್ನೆನೂ ಹಾಕೊಳ್ಬೋದು. ಕೆಲವ್ರಿಗೆ ಅದು ಬೇಕಾಗಿರುತ್ತೆ. ಯಾವ ಒಂದು ಶಕ್ತಿ ಬೇಕು ಅವ್ರಿಗೆ, ಯಾವ್ದೋ ಒಂದು ಕ್ಲೆನ್ಸ್ ಮಾಡ್ಕೊಳ್ಬೇಕು, ಯಾವ ರೀತಿಯ ಒಂದು ಎನರ್ಜೀಸ್ ಮಾಡಿ ಕೊಡ್ಬೇಕು, ಏನೋ ಒಂದು ವಿಚಾರವನ್ನು ಅವ್ರಿಗೆ ತಿಳಿಸ್ಬೇಕು ಅಂತ ಪರ್ಸನಲ್ ಆಗಿ ಬಂದಾಗ ಇದನ್ನ ನಾವು ಹೇಳ್ಕೊಡ್ಬೇಕಾಗುತ್ತೆ. ಹೇಳಿ ಕೊಟ್ಟಾಗ ಅದ್ಭುತವಾದ ರಿಸಲ್ಟ್ ಬರ್ತಕ್ಕಂಥದ್ದು. ಹಣಕಾಸಿನ ಸಮಸ್ಯೆ ಅವ್ರ ಜೀವನದಲ್ಲಿ ಬರೋದಿಲ್ಲ, ಮುಂದೆ ಪ್ರಗತಿ ಆಗುತ್ತೆ, ಯಶಸ್ಸು ಸಿಗುತ್ತೆ. ಅನ್ಕೊಂಡಿದ್ದ ರೀತಿನ ದುಡ್ಡು ಕಾಸನ್ನ ಅವ್ರು ನೋಡ್ತಾ ಇರ್ತಾರೆ. 1 ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ 100 ರೂಪಾಯಿ ಅವ್ರು ಪಡ್ಕೊಳ್ತಾ ಇರ್ತಾರೆ. ಅಂದ್ರೆ 10ರಷ್ಟು 100ರಷ್ಟು ಜಾಸ್ತಿ ಆಗಿರುತ್ತೆ ಅವ್ರ ಹತ್ರ. ಇದು ಯಾವ್ದು ಕೆಟ್ಟದ್ದು ಮಾಡುವಂಥದ್ದಲ್ಲ, ಇದೆಲ್ಲವೂ ಸಹ ಒಳ್ಳೇದ್ ಮಾಡ್ತಕ್ಕಂಥದ್ದು. ಒಂದು ಮಂತ್ರ ಹೇಳೋದಿರ್ಬೋದು, ಒಂದು ಜಪ ಮಾಡೋದಿರ್ಬೋದು, ಒಂದು ಕ್ರಿಸ್ಟಲ್ಸ್ ಅನ್ನ ಬಳಸೋದಿರ್ಬೋದು, ಒಂದು ಆಶೀರ್ವಾದವನ್ನು ತಗೊಳ್ಳೋದಿರ್ಬೋದು, ಹಾಗೆ ಸಕಾರಾತ್ಮಕವಾಗಿ ಯೋಚನೆ ಮಾಡೋದಿರ್ಬೋದು, ಇದೆಲ್ಲವೂ ಸಹ ತುಂಬಾ ಅದ್ಭುತವಾಗಿ ಕೆಲಸ ಮಾಡ್ತಕ್ಕಂಥದ್ದು. ಇನ್ನು ವ್ಯಾಪಾರ ಚೆನ್ನಾಗಾಗ್ಬೇಕು, ದುಡ್ಡು ಹೋಗ್ತಾ ಇರೋದೆಲ್ಲ ನಿಲ್ಬೇಕು ನಮ್ಮ ಹತ್ರ ಅನ್ನೋದಾದ್ರೆ ಶುಕ್ರವಾರ ಸಂಜೆ ಇದನ್ನ ಮಾಡ್ಬೇಕಾಗಿರ್ತಕ್ಕಂಥದ್ದು. ಒಂದು ಬೆಳ್ಳಿ ಬಟ್ಟಲು ತಗೊಂಡು ಅದರಲ್ಲಿ ಅಕ್ಕಿಯನ್ನ ತುಂಬಿಸಿ ಅದ್ರ ಮೇಲೆ ಸ್ವಲ್ಪ ಅರಿಶಿನವನ್ನ ಹಾಕಿ ಒಂದು ಏಲಕ್ಕಿ ಒಂದು ಲವಂಗವನ್ನ ಇಟ್ಟು ಗೋಲ್ಡನ್ ಕಲರ್ ಅಲ್ಲಿ ಇರ್ತಕ್ಕಂಥ 5 ರೂಪಾಯಿ ಕಾಯಿನ್ ಇರುತ್ತಲ್ಲ ಅದನ್ನ ಇಟ್ಟು ಸಂಕಲ್ಪವನ್ನ ಮಾಡ್ಕೊಂಡು ದೇವ್ರ ಮನೆಯಲ್ಲಿ ಇಟ್ಟು ಒಂದ್ ದಿವಸ ಎಲ್ಲ ಬಿಟ್ಬಿಡ್ಬೇಕು. ನಂತರ ಅದನ್ನ ಅಂದ್ರೆ ಇದನ್ನ ಮಾಡುವಾಗ ಲಕ್ಷ್ಮಿ ಅಷ್ಟೋತ್ತರವನ್ನ ಹೇಳ್ಕೊಂಡು ಮಾಡಿರ್ಬೇಕು. ನಂತರ ಅದನ್ನ ತಿಜೋರಿನಲ್ಲಿ ಇಟ್ಕೊಳ್ಳಿ, ಅಥವಾ ನಿಮ್ಮ ಆಫೀಸಲ್ಲಿ ಇಟ್ಕೊಳ್ಳಿ, ಅಥವಾ ನಿಮ್ಮ ಕ್ಯಾಶ್ ಬಾಕ್ಸ್ ಅಲ್ಲಿ ಇಟ್ಕೊಳ್ಬೋದು, ಎಲ್ಲಾದ್ರೂ ಸರಿ, ಅಥವಾ ದೇವ್ರ ಮನೆಯಲ್ಲೇ ಇಡ್ತೀವಿ ಅಂದ್ರೆ ಅಲ್ಲಾದ್ರೂ ಇಡ್ಬೇಕು. ಆದ್ರೆ ಇದನ್ನ ಸಂಪೂರ್ಣವಾದ ನಂಬಿಕೆಯನ್ನ ಮಾಡ್ಕೊಳ್ಳಿ. ಈ ವರ್ಷ ಅದ್ಭುತವಾದ ಧನಯೋಗ ಬರ್ಬೇಕು. ಆ ರೀತಿ ಆ ಮಹಾಲಕ್ಷ್ಮಿ ಮತ್ತು ಮಹಾವಿಷ್ಣುವಿನ ಆಶೀರ್ವಾದ ಸಿಗ್ತಕ್ಕಂಥದ್ದು. ಜೊತೆಗೆ ಅವರ ಒಂದು ಆಶೀರ್ವಾದಕ್ಕೋಸ್ಕರ ಶುಕ್ರವಾರ ತಪ್ಪದೆ ಲಕ್ಷ್ಮಿ ಸಹಸ್ರನಾಮಗಳನ್ನ ಹೇಳ್ತಕ್ಕಂಥದ್ದು, ಲಕ್ಷ್ಮಿ ಅಷ್ಟೋತ್ತರ ಹೇಳ್ತಕ್ಕಂಥದ್ದು, ಹಾಗೆ ಬರ್ತಕ್ಕಂತಹ ಮನೆಗಳ ಅತಿಥಿಗಳು ಯಾರು ಬರ್ತಾರೋ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಉಪಚಾರವನ್ನ ಮಾಡ್ತಕ್ಕಂಥದ್ದು ಮಾಡಿದ್ದೆ. ಆದ್ರೆ ಜೊತೆಗೆ ಎಲ್ಲರಿಗೂ ಗೌರವವನ್ನು ತೋರಿಸ್ಬೇಕು, ಪ್ರೀತಿಯನ್ನು ತೋರಿಸ್ಬೇಕು. ಈ ರೀತಿ ಮಾಡಿ ಯಾರಿಗೂ ಕಡಿಮೆ ಅಂದಾಜು ಹಾಕ್ಬಾರ್ದು, ಯಾರನ್ನು ಬೈಕೊಳ್ಬಾರ್ದು, ಅಥವಾ ನಮ್ಮ ಕರ್ಮ ಅಂತ ಹೇಳಿ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿ ಯಾವತ್ತೂ ಹೇಳ್ಬಾರ್ದು. ದುಡ್ಡಿರೋದ್ರಿಂದನೇ ನಾವ್ ಎಷ್ಟು ಚೆನ್ನಾಗಿ ಬದುಕ್ತಾ ಇರೋದು. ಕಡಿಮೆ ಇರ್ಬೋದು, ಆದ್ರೆ ದುಡ್ಡಿಲ್ಲ ಅಂತ ಯಾವತ್ತೂ ಹೇಳ್ಬಾರ್ದು. ಹಾಗಾಗಿ ಏನು ಆಗಬೇಕಾಗಿರುತ್ತೋ ಅದನ್ನ ಬಯಸಿ ನಿಮ್ಮ ದೌರ್ಭಾಗ್ಯದ ಒಂದು ಬಾಗಿಲೆಲ್ಲ ಮುಚ್ಚೋಗಿ ಸೌಭಾಗ್ಯದ ಬಾಗಿಲು, ಭಾಗ್ಯದ ಬಾಗಿಲು, ಅದೃಷ್ಟದ ಬಾಗಿಲು ತೆರೆಯುತ್ತೆ. ಈ ರೀತಿ ಮಾತಾಡೋದ್ರಿಂದ, ಇದೆಲ್ಲ ಮಾಡ್ಕೊಳ್ಳೋದ್ರಿಂದ ತುಂಬಾ ಅದ್ಭುತವಾದ ಒಂದು ವಿಚಾರವನ್ನ ಹೇಳ್ಕೊಟ್ಟಿದ್ದೀವಿ. ನಿಮಗೆ ಇಷ್ಟರಲ್ಲಿ ಯಾವ್ದು ಬೇಕು ಅನ್ಸುತ್ತೋ ಅದನ್ನು ಮಾಡಿ. ಯಾವಾಗ್ಲೂ ಹೇಳ್ತಾ ಇರ್ತೀವಿ, ನಿಮ್ಗೆ ಒಂದು ನಾಲ್ಕೈದು ಕೊಟ್ಟಿರ್ತೀವಿ, ಸರಳವಾಗಿ ಮಾಡಿ. ಅಲ್ಲಿಗೂ ನಿಮ್ಗೆ ಏನು ಒಳ್ಳೇದಾಗ್ತಾ ಇಲ್ಲ ಅಥವಾ ತೊಂದರೆ ಇದೆ, ನಮ್ಗೆ ತೊಂದರೆ ಮೂಲ ಹುಡುಕ್ಬೇಕು. ನಾವು ಮನೆಯಲ್ಲಿ 4-5 ಜನ ಇರ್ತಾರೆ, ಒಬ್ರು ಅಭಿವೃದ್ಧಿ ಆಗ್ತಾ ಇದ್ರೆ ಇನ್ನು 4 ಜನ ಕೆಳಗಡೆ ಬೀಳೋದು ಅಂತಲ್ಲ. ಅವರ ಒಂದು ಗ್ರಹ ಬಲ ಹೇಗಿದೆ, ಅವರ ಒಂದು ಕರ್ಮಫಲ ಹೇಗಿದೆ ಅಂತ ತಿಳ್ಕೊಳ್ಬೇಕಾಗುತ್ತೆ. ತಿಳ್ಕೊಂಡು ಮಾಡಿದ್ದೆ ಆದ್ರೆ ಯಾವತ್ತೂ ಹಿಂದೆ ತಿರುಗೋ ನೋಡೋ ಅವಕಾಶ ಇರೋದಿಲ್ಲ. ಅಂತದ್ರಲ್ಲಿ antarmana ಲಲಿತಾ ಪರಮೇಶ್ವರ ಕೃಪೆಯಿಂದ ಆ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದೆ. ನಿಮ್ಗೆ ಅಂತಹ ಒಂದು ರೆಮಿಡಿ ಬೇಕು ಅಂತಂದ್ರೆ ಖಂಡಿತ ವೈಯಕ್ತಿಕವಾಗಿ ಸಂಪರ್ಕ ಮಾಡಿ. ಸ್ಕ್ರೀನ್ ಮೇಲೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಅನ್ನ ಮಾಡಿ, ಕಾಂಟ್ಯಾಕ್ಟ್ ಮಾಡಿ, ಅದ್ಭುತವಾದ ರಿಸಲ್ಟ್ ಅನ್ನ ಪಡ್ಕೊಳ್ಳಿ. ನೀವು ಫಸ್ಟ್ ಮಾಡಿ ನೋಡಿ, ಆಗ್ಲಿಲ್ಲ ಅಂತಂದಾಗ ಈ ತರದ ಒಂದು ರೆಮಿಡಿಗೆ ಖಂಡಿತ ಖುದ್ದಾಗಿ ಭೇಟಿ ಮಾಡಿ ಅದ್ಭುತವಾದ ಯೋಗವನ್ನು ಬರ್ಸ್ಕೊಳ್ಬಹುದು, ಸುಂದರವಾದ ಬದುಕನ್ನ ರೂಪಿಸ್ಕೊಳ್ಬಹುದು. ಯಾರು ಯಾವುದಕ್ಕೂ ಕಡಿಮೆ ಇರೋದಿಲ್ಲ, ಎಲ್ಲರಲ್ಲೂ ಒಂದು ಶಕ್ತಿ ಇದೆ, ಎಲ್ಲರಲ್ಲೂ ಒಂದು ಭಗವಂತನ ಕೃಪೆ ಇದೆ. ಯಾವಾಗ್ಲೂ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ, ಒಳ್ಳೇದನ್ನ ಮಾಡೋದನ್ನ ಯಾವತ್ತೂ ಬಿಡಬೇಡಿ.